ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಕ್ಫ್ ಮಂಡಳಿಗೆ ಪರೋಕ್ಷ ಬೆಂಬಲ ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ವಕ್ಫ್ ಮಂಡಳಿಗೆ ಪರೋಕ್ಷ ಬೆಂಬಲ ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಸರ್ಕಾರದ ಮಲತಾಯಿ ಧೋರಣೆಗೆ, ಹಿಂದೂಗಳ ಮೇಲೆ ಪ್ರಹಾರ ಮಾಡುತ್ತಿರುವ ವಕ್ಫ್ ಮಂಡಳಿಗೆ, ಹಿಂದೂಗಳ ಮಠಮಾನ್ಯಗಳ ಆಸ್ತಿ ಕಬಳಿಸುತ್ತಿರುವ ವಕ್ಫ್ ಮಂಡಳಿಗೆ, ಕಣ್ಣು ಮುಚ್ಚಿಕೊಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕಣ್ಣು ಮುಚ್ಚಿಕೊಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರ ಭೂಮಿ ಕಬಳಿಸುತ್ತಿರುವ ವಕ್ಫ್ ಮಂಡಳಿಗೆ, ರೈತರ ಭೂಮಿ ಕಬಳಿಸುತ್ತಿರುವ ವಕ್ಫ್ ಮಂಡಳಿಗೆ, ಅನಧಿಕೃತ ವಕ್ಫ್ ಮಂಡಳಿಗೆ, ಅನಧಿಕೃತ ವಕ್ಫ್ ಮಂಡಳಿಗೆ, ಅನಧಿಕೃತ ವಕ್ಫ್ ಮಂಡಳಿಗೆ, ಹಿಂದೂ ವಿರೋಧಿ ವಕ್ಫ್ ಮಂಡಳಿಗೆ.
ನಿಷೇಧಿಸಿ, ನಿಷೇಧಿಸಿ. ಎಂ ಕೆ ಹಾಸ್ಟೆಲ್ ಎಂದಿಗೂ, ವಕ್ಫ್ ಹಾಸ್ಟೆಲ್ ಎಂದಿಗೂ, ವಕ್ಫ್ ಹಾಸ್ಟೆಲ್ ಎಂದಿಗೂ, ಎಂ ಕೆ ಹಾಸ್ಟೆಲ್ ಎಂದಿಗೂ.
ಹಿಂದೂಗಳ ಆಸ್ತಿ ಕಬಳಿಸುತ್ತಿರುವ ವಕ್ಫ್ ಮಂಡಳಿಗೆ, ಹಿಂದೂಗಳ ಆಸ್ತಿ ಕಬಳಿಸುತ್ತಿರುವ ವಕ್ಫ್ ಮಂಡಳಿಗೆ, ಅದಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ವಕ್ಫ್ ಮಂಡಳಿಗೆ ಕುಮ್ಮಕ್ಕು ಕೊಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಹಿಂದೂಗಳ ಆಸ್ತಿ ಮೇಲೆ ಅನಧಿಕೃತವಾಗಿ ನೋಟಿಸ್ ಅಂಟಿಸುತ್ತಿರುವ ವಕ್ಫ್ ಮಂಡಳಿಗೆ, ಅನಧಿಕೃತ ವಕ್ಫ್ ಮಂಡಳಿಗೆ, ಅನಧಿಕೃತ ವಕ್ಫ್ ಮಂಡಳಿಗೆ, ನಾಲಾಯಕ್ ಸರ್ಕಾರಕ್ಕೆ.
ನಾನು ಅವತ್ತು ಹೇಳಿದೆ, ನಾನು ಬಂದ್ಬಿಡಿ ಗೌಡ್ರೆ ಅಂತ.
ಸರ್, ವಕ್ಫ್ ಆಸ್ತಿ ಅಂತೇಳಿ ಈಗಾಗಲೇ ಬೋರ್ಡ್ ಹಾಕಿದ್ದಾರೆ ಸರ್. ಇದು ಎಷ್ಟು ವರ್ಷದಿಂದ ಇದೊಂದು ಬಿಲ್ಡಿಂಗ್ ಇತ್ತು, ಏನಕ್ಕೆ ಈ ತರ ಗೊಂದಲ ಸೃಷ್ಟಿ ಮಾಡುವಂತ ಪ್ರಕರಣ ಆಗ್ತಾ ಇದೆ?
ಇವತ್ತು ದೇಶಾದ್ಯಂತ ಈ ಗೊಂದಲಗಳನ್ನ ಸೃಷ್ಟಿ ಮಾಡುವಂಥ ದೊಡ್ಡ ಪ್ರಯತ್ನ ಆದ್ರ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಇದಕ್ಕೆ ಒಂದು ಬಿಲ್ಲನ್ನು ತಂದು ಇದಕ್ಕೆ ಕಡಿವಾಣ ಹಾಕಬೇಕು ಅಂತೇಳಿ ಇಡೀ ದೇಶದ ಜನರ ಕೂಗು, ಇವತ್ತು ಆ ಕೂಗಿನ ಪರಿಣಾಮ ಇವತ್ತು ಬಿಲ್ಲಾಗಿದೆ. ಅದಕ್ಕೆ ಇವತ್ತು ಕಳ್ಳ ರೀತಿ ನಿನ್ನೆ ಬಂದು ನೋಟಿಸ್ ಅಂಟಿಸಿದ್ದಾರೆ. ಆ ಡೇಟ್ ನೋಡಿದ್ರೆ ಮೂರು ನಾಲ್ಕು, ಅಂದರೆ ಏಪ್ರಿಲ್ ಮೂರನೇ ತಾರೀಕು ಹಳೆ ಡೇಟ್ ಹಾಕಿ ಇವತ್ತು ಇಂಥ ಒಂದು ಪರಿಸ್ಥಿತಿ ವಕ್ಫ್ ಮಂಡಳಿಗೆ ಬರಬಾರ್ದಾಗಿತ್ತು ನನ್ನ ಪ್ರಕಾರ.
ಯಾವುದೋ ಆಸ್ತಿಗಳನ್ನ ಕಬಳಿಸೋಕ್ಕೋಸ್ಕರ ಈ ರೀತಿಯಾದಂಥ ಹಳೆ ಡೇಟ್ ಹಾಕಿ ಈ ರೀತಿಯಾದಂಥ ನೋಟಿಸನ್ನು ಕೊಟ್ಟಿರ್ತಕ್ಕಂಥದ್ದು. ನೂರ ಒಂಬತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಈ ಹಾಸ್ಟೆಲು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಕೊಟ್ಟಂಥದ್ದು, ಅವರ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು. ಈ ಹಾಸ್ಟೆಲ್ ಓದಂಥವ್ರು I A S K S ಅನ್ನು ಓದಿರ್ತಕ್ಕಂಥವ್ರು ಮತ್ತು ವಿದೇಶದ ವಿದೇಶದಲ್ಲಿ ಇವತ್ತು ಸೆಟ್ಲಾಗಿದ್ದಾರೆ ಎಷ್ಟೋ ಜನ. ಅಂಥ ಬಡ ವಿದ್ಯಾರ್ಥಿಗಳು ಕೊಟ್ಟಂಥ ಧರ್ಮ ದ ಶೆಟ್ರುಗಳು ಒಂದು ಜನಾಂಗ, ವೈಶ್ಯ ಜನಾಂಗ, ಆರ್ಯ ವೈಶ್ಯ ಜನಾಂಗದವರ ಒಂದು ಹಾಸ್ಟೆಲನ್ನು ಇವತ್ತು ಕಿತ್ಕೊಳ್ಳುವಂಥ ಒಂದು ಹುನ್ನಾರ ನಡೆದಿದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅದನ್ನು ಕಿತ್ಕೊಳ್ಳೋ ಪ್ರಶ್ನೆ ಇಲ್ಲ. ಅದ್ರ ವಿರುದ್ಧವಾಗಿ ಹೋರಾಟ, ಕಾನೂನಾತ್ಮಕ ಹೋರಾಟವನ್ನು ಮಾಡೋಣ. ಮತ್ತು ಈ ರಾಜ್ಯ ಈ ಒಂದು ವಕ್ಫ್ ಮಂಡಳಿಗೆ ಏನು ಹಿಂದಿಂದ ನಿಂತ್ಕೊಂಡು ಕುಮ್ಮಕ್ಕು ಕೊಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಸೂಚನೆ ಕೊಡ್ತೀನಿ, ಮನವಿ ಮಾಡ್ತೀನಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ. ನಿನ್ನೆ ಬಂದು ಇಲ್ಲಿ ಅಂಟಿಸಿರೋದಕ್ಕೆ ದಾಖಲೆ ಇದೆ. ನೀವು ಬಂದು ಕಳ್ಳರ ಥರ ಇಲ್ಲಿ ಸಿ ಸಿ ಕ್ಯಾಮ್ರಾಗಳಿದೆ, ರೆಕಾರ್ಡ್ ಆಗಿದೆ. ಕಳ್ಳರ ಥರ ಬಂದ್ಬಿಟ್ಟು ನಿನ್ನೆ ಅಂಟಿಸ್ಬಿಟ್ಟು ಮೊನ್ನೆ ಸಂಜೆ ಅಂಟಿಸಿ ಮೂರನೇ ತಾರೀಕು ಡೇಟ್ ಹಾಕಿ ಕೊಟ್ಟಿದ್ದೀರಿ ಅಂದರೆ ಕೇಂದ್ರ ಸರ್ಕಾರ ಇವತ್ತಾಗಲೇ ಅದರ ಹಿನ್ನೆಲೆಯಲ್ಲಿ ಈ ರೀತಿ ನೀವು ಡ್ರಾಮಾ ಪ್ರಾರಂಭ ಮಾಡಿದ್ದೀರಿ. ಇದು ಸ ನೇರವಾಗಿ ಗೊತ್ತಾಗುತ್ತೆ ನೀವು ಇದಕ್ಕೆ ಎಷ್ಟು ಕಳ್ಳಾಟ ಆಡ್ತಿದ್ದೀರಿ ಅಂತ ಗೊತ್ತಾಗುತ್ತೆ.
ಅಂದ್ರೆ ಸಮಸ್ಯೆ ಸೃಷ್ಟಿ ಮಾಡ್ಲಿಕ್ಕೆ ಈ ತರ ಮಾಡ್ತಾ ಇದಾರೆ ಅಂತಾರ
ಸಮಸ್ಯೆ ಇಲ್ಲ. ಒಟ್ಟಿನಲ್ಲಿ ಹದಿಮೂರು ವರ್ಷ ಇತಿಹಾಸದಲ್ಲಿ ಏನು ಮನಮೋಹನ್ ಸಿಂಗ್ ಅವರು ಅವ್ರಿಗೆ ದಾಖಲೆ ಯಾವುದೇ ರೀತಿಯಾದಂಥ ಫಂಡಿಗೆ ಪವರ್ ಕೊಟ್ಟರು, ಪವರ್ ಕೊಟ್ಟರೆ ಇಲ್ಲಿವರೆಗೆ ಸುಮಾರು ಎರಡು ಲಕ್ಷ ಚಿಲ್ಲರೆ, ಎರಡು ಲಕ್ಷದ ಎಂಬತ್ತಾರು ಸಾವಿರ ಎಕರೆ ಒಂದು ದೊಡ್ಡ ದಾಖಲೆ. ಅಷ್ಟು ದೊ ಭೂ ದಾಖಲೆಗಳಲ್ಲಿ ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ರೈಲ್ವೆ ಬಿಟ್ಟರೆ ಹೆಚ್ಚು ಕಮ್ಮಿ ಇವ್ರದೇ ಹೆಚ್ಚು ಆಸ್ತಿ ಇರೋದು. ಎಲ್ಲಿಂದ ಬಂತು ಆಸ್ತಿ? ಯಾರು ಕೊಟ್ಟರು ನಿಮಗೆ? ಇದ್ರ ಮೂಲ ದಾಖಲೆಗಳು ಕೊಡಬೇಕಲ್ಲ ನೀವು. ಇದಕ್ಕೆ ಮೂಲ ದಾಖಲೆಗಳಿದೆ, ಈ ಸಂಸ್ಥೆಗೆ ಮೂಲ ದಾಖಲೆಗಳಿದೆ. ಅವತ್ತು ಎರಡು ಸಾವಿರದ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ಇದು ಹಾಸ್ಟೆಲ್ ನಡೆಸ್ಕೊಂಡ್ ಬರ್ತಾ ಇದ್ದಾರೆ ಅವತ್ತಿಂದ ಇವತ್ತವರೆಗೂ. ಯಾವುದೇ ಸರ್ಕಾರದ ಯಾವುದಾದ್ರೂ ಒಂದು ಜಾಗದಲ್ಲಿ ಸರ್ಕಾರದೇ ಜಾಗ ಆಗಿರಲಿ, ಆ ಜಾಗದಲ್ಲಿ ಒಬ್ಬ ಯಾರು ಉಳುಮೆ ಮಾಡ್ತಾಯಿದ್ರೆ, ಮನೆ ಕಟ್ಟಿದರೆ ಆ ಆಸ್ತಿ ಸರ್ಕಾರದಲ್ಲೇ ತೀರ್ಮಾನ ಮಾಡಿದೆ, ಆ ಆಸ್ತಿ ಅವನ ಪರವರೆ ಮಾಡಿಕೊಡ್ಬೇಕು ಅಂತೇಳಿ. ಅಂಥದ್ದಲ್ಲಿ ನೂರ ಒಂಬತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಈ ಹಾಸ್ಟೆಲ್ಗೆ ನೀವು ನೋಟಿಸ್ ಕೊಡ್ತೀರಿ, ನೋಟಿಸ್ ಹಾಕ್ತೀರಿ ಅಂದರೆ ಇದಕ್ಕಿಂತ ನಾಚಿಕೆ ಆಡಿದ ಸಂಗತಿ ಇನ್ನೊಂದಿಲ್ಲ. ಯಾವುದೇ ಕಾರಣಕ್ಕೂ ನಿಮ್ಮ ನೋಟಿಸ್ನ ಕಿತ್ತು ಬಿಸಾಕಿದ್ದಾರೆ ಈಗಾಗಲೇ. ನಿಮ್ಮ ನೋಟಿಸ್ಗೆ ಒಂದು ಪೈಸದ ಕವಡೆ ಕಾಸಿನ ಒಂದು ಕಿಮ್ಮತ್ತು ಸಹ ಇಲ್ಲ. ಕೇಂದ್ರ ಸರ್ಕಾರ ಕಾನೂನು ಮಾಡಿದೆ, ಕಾನೂನು ಮಾಡಿದ್ದೆ ನಿಮ್ಮ ಇಂಥ ಆಟಗಳು ಆಡ್ತೀರಿ, ಇಂಥ ಹಲ್ಕ ಕೆಲಸ ಮಾಡ್ತೀರಿ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತೀರಿ, ಸಾರ್ವಜನಿಕರ ಆಸ್ತಿನ ಕಬಳಿಸ್ತೀರಿ ಅಂತ ಅನ್ನೋಕ್ಕೋಸ್ಕರ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಬಿಲ್ ತಂದಿದೆ, ಅದಕ್ಕೆ ಕಡಿವಾಣ ಹಾಕಿದೆ. ಕಡಿವಾಣ ಹಾಕಿದ್ರು ನಿಮ್ಮ ಆಟಗಳನ್ನ ನಿಲ್ಲಿಸಿಲ್ಲ. ಈ ಆಟಗಳನ್ನ ಕೂಡಲೇ ನಿಲ್ಲಿಸಿ ಅಂತೇಳಿ ವಕ್ಫ್ ಮಂಡಳಿಗೆ ಮನವಿ ಮಾಡ್ತೀನಿ. ಇದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ. ಇದು ಭಾಳ ಧರ್ಮಿಷ್ಠರು ಕಟ್ಟಿರ್ತಕ್ಕಂಥ ಒಂದು ಸಂಸ್ಥೆ, ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಕೂಡಲೇ ಕೊಟ್ಟಿರ್ತಕ್ಕಂಥ ನೋಟಿಸನ್ನು ಒಂದಕ್ಕೆ ತಗೋಬೇಕು ಅಂತೇಳಿ ರಾಜ್ಯದ ಸರ್ಕಾರದಿಂದ ವಕ್ಫ್ ಮಂಡಳಿಗೆ ಸೂಚನೆ ಕೊಡಬೇಕಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯವರು ಈ ರೀತಿ ಅಕ್ರಮ ಮಾಡಲಿಕ್ಕೆ ನೀವು ಬಿಡಬೇಡಿ ಅಂತಕ್ಕಂಥ ಮನವಿಯನ್ನು ಸಿದ್ದರಾಮಯ್ಯನವ್ರಿಗೆ ನಾನು ನೇರವಾಗಿ ಮಾಡ್ತೇನೆ.
ಸರ್, ಇನ್ನ ಈ ವಿಚಾರ ಹೊರತುಪಡಿಸಿ ಸರ್,
ಅವರು ಭಾಳ ಫ್ರೀ ಆಗಿದ್ದಾರೆ. ಅವರು ಆರೋಪಗಳಿಗೆ ಒಂದು ಉರುಳಿಲ್ಲ. ಅವರಲ್ಲಿ ಟೆರರಿಸ್ಟ್ಗಳನ್ನ ಬಂದು ಹೊಡೆದಾಕಿ ಅಲ್ಲಿ ಜನರುಗಳ ಸಾರ್ವಜನಿಕರು ಹೊಡೆದಿ ಅಂತೇಳಿ ಹೇಳಿದಾರೆ. ಇವತ್ತೊಂದು ದಿನ ಈ ರೀತಿಯಾದಂಥ ಪೊಳ್ಳು ಹೇಳಿಕೆಗಳಿಂದ ಕಾಂಗ್ರೆಸ್ಗೆ ಇಂಥ ದುರ್ಸ್ಥಿತಿ ಬಂದ್ಬಿಟ್ಟಿದೆ. ಇಡೀ ದೇಶದಲ್ಲಿ ಒಂದು ವಿರೋಧ ಪಕ್ಷ ನಾಯಕು ಯೋಗ್ಯತೆ ಇಲ್ಲದಂಥ ಒಂದು ಪಕ್ಷ. ಅಂಥದ್ದಲ್ಲೂ ಸಹ ಇಷ್ಟೆಲ್ಲ ದುರ್ಸ್ಥಿತಿ ಬಂದಿದ್ದರೂ ಸಹ ಅರುವತ್ತು ವರ್ಷ ಆಳ್ವಿಕೆಯಲ್ಲಿ ನೀವೇನಾದರೂ ಮೋದಿಯವರು ಈಗ ತಗೊಂಡ್ರಲ್ಲ ಮೊನ್ನೆ ಸಿಂಧೂ ನದಿ ನದಿ ನೀರನ್ನ ಕಟ್ ಮಾಡುವಂಥದ್ದು, ಅಲ್ಲಿರ್ತಕ್ಕಂಥ ವೀಸಾ ಕ್ಯಾನ್ಸಲ್ ಮಾಡುವಂಥದ್ದು, ಅಲ್ಲಿರ್ತಕ್ಕಂಥವ್ರಿಗೆ twenty four eight forty eight ಅವರ್ಸಲ್ಲಿ ದೇಶದಿಂದ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರಲ್ಲ, ಈ ರೀತಿಯಾದಂಥ ಅರುವತ್ತು ವರ್ಷದಲ್ಲಿ ಯಾವ್ದಾದ್ರು ಒಂದು ಕ್ರಮ ತಗೊಂಡಿದ್ರ ಲಕ್ಷ್ಮಣ್ ಅವರೇ? ನಿಮ್ಮ ಸರ್ಕಾರದಲ್ಲಿ, ನಿಮ್ಮ ಆಡಳಿತದಲ್ಲಿ ಅರುವತ್ತು ವರ್ಷ ಆಳ್ವಿಕೆ ಮಾಡಿದ್ದೀರಿ ನೀವು. ನೀವು ಈ ರೀತಿ ಪೊಳ್ಳು ಹೇಳಿಕೆಗಳನ್ನ ಕೊಡಬೇಡಿ. ಪೊಳ್ಳು ಹೇಳಿಕೆ ಕೊಡೋದ್ರಿಂದ ನಿಮ್ಮನ್ನು ನಂಬಲ್ಲ ಜನ. ನಿಮ್ಮನ್ನು ಈಗಾಗಲೇ ದುರ್ಸ್ಥಿತಿಗೆ ತಂದಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಎಗರಾಟ ಇದೆ. ಮುಂದಿನ ಚುನಾವಣೆಯಲ್ಲಿ ನಿಮಗೆ ಸರಿಯಾದ ರೀತಿ ಶಾಸ್ತಿ ಆಗುತ್ತೆ. ಈ ರೀತಿಯಾದಂಥ ಪೊಳ್ಳು ಹೇಳಿಕೆಗಳನ್ನ ಕೊಡಬೇಡಿ. ನಿಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಹೇಳಿದ್ದಾರೆ, ಇದಕ್ಕೆ ದೇಶದ ಸರ್ಕಾರ ಏನು ಕ್ರಮಗಳನ್ನ ತಗೋತದೆ ಅದಕ್ಕೆ ನಾವು ಬೆಂಬಲ ನೀಡ್ತೀವಿ ಅಂತೇಳಿ ನಿಮ್ಮ ನಾಯಕರು ಹೇಳ್ತಾರೆ. ನೀವು ರಸ್ತೆಯಲ್ಲಿ ಕೂತ್ಕೊಂಡು ಪುಕ್ಸಟ್ಟೆ ಪ್ರಚಾರ ತಗೊಳ್ಳೋಕ್ಕೋಸ್ಕರ ಇಲ್ಲಿ ದ್ವಂದ್ವ ಹೇಳಿಕೆಗಳನ್ನ ಕೊಡೋದನ್ನ ನಿಲ್ಲಿಸಿ. ನಿಮ್ಗೇನು ಆ ಥರ ದ್ವಂದ್ವ ಹೇಳಿಕೆ ಕೊಡೋಕೆ ಇಷ್ಟ ಇದ್ದರೆ ನಿಮ್ಗೆ ಕ್ವಶನ್ ಮಾಡಿ, ಮಲ್ಲಿಕಾರ್ಜುನ್ ಖರ್ಗೆಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಕ್ವಶನ್ ಮಾಡಿ. ನೀವು ಯಾಕೆ ಒಪ್ಕೊಂತಿದ್ದೀರಿ, ನೀವು ಅವ್ರ ಮೇಲೆ ಆರೋಪ ಮಾಡೋಕಂತ ಕ್ವಶನ್ ಮಾಡೋಕ್ಕೆ ತಾಕತ್ತಿದ್ರೆ ಅವ್ರಿಗೆ ಕ್ವಶನ್ ಮಾಡಿ ಅಂತೇಳಿ ಅವರಲ್ಲಿ ಮನವಿ ಮಾಡ್ತೀನಿ. ಆದರೆ ಇನ್ನೊಂದು ಹೇಳ್ತೀನಿ ಲಕ್ಷ್ಮಣ್ ಅವರೇ, ಈ ರೀತಿಯಾದಂಥ ದೇಶದ ವಿಚಾರ ಬಂದಾಗ ದೇಶ ಮೊದಲು, ಎಲ್ಲ ಪಕ್ಷಗಳು, ಜಾತಿಗಳು ಇವೆಲ್ಲವನ್ನ ಒಂದು ಕಡೆ ಮಡ್ಗನ ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡೋಕ್ಕೋಸ್ಕರ ಹಿಂದೂಗಳ ರಕ್ಷಣೆ. ಇವತ್ತು ಏನಂತ ಅವರು ಶೂಟೌಟ್ ಮಾಡ್ಬೇಕಾದ್ರೆ ಏನು ಹೇಳಿದ್ದಾರೆ, ನೀವು ಹಿಂದೂಗಳ ಅಂತೇಳಿ ನೇರವಾಗಿ ಶೂಟ್ ಶೂಟ್ ಮಾಡಿದ್ದಾರೆ. ಅವನಾರು ಒಬ್ಬ ಮುಸ್ಲಿಮ್ ಶೂಟ್ ಮಾಡಿದಾರಾ? ಇಲ್ಲ. ಆದರೆ ನೀವು ಒಬ್ಬ ಹಿಂದೂ ಆಗ್ಬಿಟ್ಟು ಈ ರೀತಿ ಹೇಳಿಕೆ ಕೊಡುವಂಥದ್ದು ನಿಮಗೆ ಗೌರವ ಕೊಡಲ್ಲ. ಜನ ನಿಮ್ಮಲ್ಲೇ ಇದ್ದಂಥ ಗೌರವನ ನಿಮ್ಮ ಗೌರವ ಕಮ್ಮಿ ಆಗ್ತದೆ ನಿಮ್ಮ ಬಗ್ಗೆ.
ಅಲ್ಲ, ಬಿಜೆಪಿ ಇದೇ
ಈಗ ಈ ಒಂದು ಅಟ್ಯಾಕ್ ಆಗೋಕೆ ಮೊದಲು ಅದನ್ನ ಹನ್ನೊಂದು ವರ್ಷದಿಂದ ನಾವು ಅಧಿಕಾರಕ್ಕೆ ಬಂದಿದ್ದೀವಿ. ನೀವು ಅಧಿಕಾರ ಕಳ್ಕೊಂಡು ಭಾಳ ದಿನ ಆಗಿದೆ. ನೀವು ಮಾಡಬೇಕಿಂತ ಈ ಕೃತ್ಯಗಳನ್ನ ನಾವು ಅದಕ್ಕೆ ಪ್ರಚಾರ ತಗೊಳ್ಳೋದಾಗಲಿ ಇನ್ನೊಂದಾಗಲಿ ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ಜನ ಭಾರತೀಯ ಜನತಾ ಪಾರ್ಟಿಯನ್ನು ಮೆಚ್ಚಿದ್ದಾರೆ, ಅವ್ರಿಗೆ ಓಟಾಗಿ ಗೆಲ್ಲಿಸಿದ್ದಾರೆ. ಮೂರನೇ ಬಾರಿನೂ ಸಹ ನರೇಂದ್ರ ಮೋದಿಯವರೇ ದೇಶದ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ನಾವೇನು ಈ ಗಿಮಿಕ್ ಮಾಡೋ ಏನು ಬಂದಿದ್ದಲ್ಲ, ಹೋರಾಟ ಮಾಡಿ ಬಂದಿರತಕ್ಕಂಥದ್ದು. ಗಿಮಿಕ್ ಏನಾರು ಇದ್ದರೆ ನಿಮ್ಮ ಪಕ್ಷಕ್ಕೆ ಅದು ಮಾಡಿ ನೀವು.
ಸರ್, ಈಗ ಏನು ಈ ವಕ್ಫು ನೋಟಿಸ್ ಏನು ಅಂಟಿಸಿದ್ದಾರೆ ಈ ಒಂದು ಜಾಗದಲ್ಲಿ ಏನು ಈಗ ಸರ್, ಅದು ಹೆಂಗೆ ಮುಸ್ಲಿಂ?
ಲಿಂಗಾಯತ ಸಮುದಾಯದ ಒಂದು ಗದಿಗೆ ಇದೆ ಅಂತೇಳಿ ನನಗೂ ಸಹ ಈಗ ತಾನೇ ಗೊತ್ತಾಯಿತು. ಅದು ಇರ್ತಕ್ಕಂಥದ್ದು ನಿಜ. ಈಗ ನೋಡ್ರಿ, ನೀವೇ ನೋಡಿ, ಮೂರು ನಾಲ್ಕು ನಾಲ್ಕನೇ ತಿಂಗಳ ಇವತ್ತು ಏಪ್ರಿಲ್ ಪ ಮೂರನೇ ತಾರೀಕಾ, ಇವತ್ತು ಯಾವ ತಿಂಗಳಲ್ಲಿದ್ದೀವಿ ನಾವು?
ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ತೈದು.
ಹಾಂ, ಏಪ್ರಿಲ್ ಇಪ್ಪತ್ತೈದರಲ್ಲಿದೆ. ನೀವು ನೋಟಿಸ್ ಅಂಟಿಸಿರೋದು ಎಷ್ಟು, ಯಾವ ಡೇಟ್? ಮೂರನೇ ತಾರೀಕು ಡೇಟಿಗೆ ತಗೊಂಡು ಅಂಟಿಸ್ತೀರಿ. ಯಾವ ರೀತಿ ಕಾನೂನಲ್ಲಿ ಈ ರೀತಿ ಇದೆ?
ಒಂದು ಕೋರ್ಟಲ್ಲಿ ಆದೇಶ ಮಾಡಿದ್ರು ಸಹ ಟ್ವೆಂಟಿ ಫೋರ್ ಅವರ್ಸ್ಗಳಲ್ಲಿ ಅದಕ್ಕೆ ಹೋಗ್ಬಿಟ್ಟು ಸೀಲ್ ಹಾಕಿ ಮುದ್ರೆ ಹಾಕುವಂಥದ್ದು ಮಾಡ್ತಾರೆ. ನಿಮ್ಮದೇನೋ ಇದ್ದರೆ, ಆ ಥರ ತಾಕತ್ತಿದ್ರೆ ಅದನ್ನ ಕಿತ್ತು ಬಿಸಾಕಿದ್ದಾರೆ. ಈಗಾಗಲೇ ಎಲ್ಲ ಹೋರಾಟಗಾರರು ಬಿಸಾಕಿದ್ದಾರೆ. ನಿಮಗೆ ನಾವು ನೇರವಾಗಿ ಹೇಳ್ತೀವಿ, ಇದರಲ್ಲಿ ಒಂದು ಇಂಚನ್ನ ನೀವು ತಗೊಳಕ್ಕೆ ಸಾಧ್ಯನೇ ಇಲ್ಲ. ವಕ್ಫ್ ಮಂಡಳಿ ವಿರುದ್ಧ ಹೋರಾಟಕ್ಕೆ ನಾವು ತಯಾರಾಗಿದ್ದೀವಿ. ಈಗ ದೇಶದ ಕಾನೂನು ಬದಲಾಗಿದೆ. ನಿಮಗೆ ಇರ್ತಕ್ಕಂಥ ಬದಲಾವಣೆ ಆದ ಹಿನ್ನೆಲೆಯಲ್ಲಿ ನೀವು ಈ ರೀತಿಯಾದಂಥ ಫ್ರೀ ಫೋನ್ ಮಾಡಿ ನೀವು ಮೂರನೇ ತಾರೀಕು ಡೇಟ್ ಹಾಕೋದಿದ್ರೆ ನಾಚಿಕೆಗೇಡಿನ ಸಂಗತಿ ಈ ಸ್ಥಿತಿ.
ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಸರ್ಕಾರ ಇದಕ್ಕೆ ನೇರವಾಗಿ ಉತ್ತರ ಕೊಡಬೇಕು. ನೋಡಿ, ಈ ದರ್ಗಾ ಅಂತ ಏನು ಹೇಳ್ತಾರೆ, ಈ ಟ್ರಸ್ಟ್ನವ್ರು ಹೇಳ್ತಾರೆ ಅದು ಲಿಂಗಾಯತ್ರದ್ದು ಗದಿಗೆ ಅಂತ ಹೇಳ್ತಾರೆ. ಆಯಿತು, ಟ್ರಸ್ಟ್ನವ್ರದ್ದು ಲಿಂಗಾಯತರ ಗದ್ಗೆ ಅಂತಲೇ ಒಂದು ಕಡೆ ಇಟ್ಕೊಳ್ಳೋಣ. ಈ ಯಾರೋ ಇನ್ನೊಬ್ಬರು ಇದು ನಮ್ಮ ಧರ್ಮಕ್ಕೆ ಸೇರಿದ್ದು ದರ್ಗಾ ಇದೆ ಅಂತ ಹೇಳ್ತಾರೆ, ಅದನ್ನು ಕೂಡ ಒಪ್ಕೊಳ್ಳೋಣ. ದರ್ಗಾ ಇರ್ತಕ್ಕಂಥ ಜಾಗನ ನೀವು ಮಾರಾಟ ಮಾಡ್ತೀರಾ ಅಂತ ಹೇಳಿದ್ರೆ ವಕ್ಫು ಅಲ್ಲಿಗೆ ಅವ್ರಿಗೆ ಕುಮ್ಮಕ್ಕು ಕೊಟ್ಟಿದೆ ಅಂತಕ್ಕಂಥದ್ದು. ಬಹುಶಃ ನಾನು ನಗರ ಪಾಲಿಕೆ ಸದಸ್ಯನಾಗಿದ್ದ ಈ ಭಾಗದಲ್ಲಿ ನನಗೆ ಕೆಲವು ನನ್ನ ಅಲ್ಪಸಂಖ್ಯಾತ ಸ್ನೇಹಿತರುಗಳು ಕರೆದು ಈ ಜಾಗ ಮಾರಾಟಕ್ಕಿದೆ ಅಂತ ನನಗೆ ಈಗ ಒಂದೂವರೆ ವರ್ಷದಿಂದ ಹೇಳಿದರು. ಅಲ್ರಿ, ಇಲ್ಲಿ ದರ್ಗಾ ಇದೆಯಲ್ರಿ ಇದು ಅಂತ, ಇದು ದರ್ಗಾ ಅಲ್ಲ, ಇದು ನಮ್ಮ ತಾತನ ಉಣಿರ್ತಕ್ಕಂಥದ್ದು ಜಾಗ ಇದು ಅಂತ ಹೇಳ್ತಾರೆ. ಮತ್ತು ಯಾಕೆ ಮಾಡ್ತೀರಾ ಅಂತ ಇದಕ್ಕೆ ದಾಖಲೆ ಇದೆ ಅಂತ ಹೇಳಿದೆ. ನಾನು ಅದಕ್ಕೆ ತಗೊಳ್ಳಿಲ್ಲ, ಆಗ ಈ ವಿಚಾರಕ್ಕೆ ನಾನು ಹೋಗಲಿಲ್ಲ. ಈಗಾಗಲೇ ಅದು ಮಾರಾಟ ಆಗಿದೆ. ಇದು ಮಾರಾಟ ಆಗಿರ್ತಕ್ಕಂಥದ್ದನ್ನು ವಕ್ಫ್ ಬೋರ್ಡ್ ಏನು ಮಾಡ್ತಿದೆ, ನಗರ ಪಾಲಿಕೆ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ, ಜಿಲ್ಲಾಡಳಿತ ಏನು ಮಾಡ್ತಿದೆ? ಬಹುಶಃ ಜಿಲ್ಲಾಧಿಕಾರಿಗಳು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಈ ರೀತಿ ತೊಂದರೆ ಕೊಡಬೇಡಿ. ನೀವೇನಾದ್ರು ಆ ರೀತಿ ಮೈಸೂರು ನಗರದಲ್ಲಿ ತೊಂದರೆಯನ್ನು ಸೃಷ್ಟಿಯಾಗ್ತಕ್ಕಂಥ ವಾತಾವರಣ ಏನಾದ್ರು ನಿಮ್ಮ ಮನಸ್ಸಲ್ಲಿತ್ತು ಅಂದರೆ ಈಗಲೇ ಘೋಷಣೆ ಮಾಡಿಬಿಡಿ. ಇಡೀ ಮೈಸೂರು ಜಿಲ್ಲೆ ನಗರದಲ್ಲಿ ಯಾವ್ಯಾವ್ದು ವಕ್ಫ್ ಬೋರ್ಡಿಗೆ ಸೇರಿದ್ದು, ಗ್ರಾಮಾಂತರಲ್ಲಿ ಯಾವ್ಯಾವ ಜಮೀನು ವಕ್ಫ್ ಬೋರ್ಡಿಗೆ ಸೇರಿದ್ದು ಅಂತ ನೀವು ಘೋಷಣೆ ಮಾಡಿಬಿಟ್ರೆ ಅಟ್ಲೀಸ್ಟ್ ನಾವು ಪೂರ್ಣ ದಾಖಲಾತಿಗಳನ್ನ ಇಟ್ಕೊಂಡಿದ್ದೇನೆ ಮುಂದಿನ ದಿನಗಳಲ್ಲಿ ನಮ್ಮ ಆಸ್ತಿಗೆ ನಾವು ಯಾವ ರೀತಿ ರಕ್ಷಣೆ ಮಾಡಬೇಕು ಅಂತ ಹೋರಾಟಕ್ಕೆ ನಾವು ರೆಡಿ ಆಗ್ತೀವಿ ಅಂತಕ್ಕಂಥದ್ದನ್ನ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತಿದ್ದಾರೆ.
Okay sir, thank you.